ನಾಳೆ ಮಂಗಳೂರು ಅಂತ ಇಡುವಾಗ ಎಲ್ಲರೂ ಮಂಗಳೂರು ಅಂತ ಒಪ್ತಾರ? ನಾ ಕುಡ್ಲ ಅಂತ ಹೇಳುವ ಕುಡ್ಲ ಅಂತ ಹೆಸರಿಡಿ ಅಂತ ಹೇಳುವವರು ಇದ್ದಾರೆ, ತುಳುನಾಡು ಅಂತ ಹೆಸರಿಡುವವರು ಅಂತ ಹೇಳುವವರು ಇದ್ದಾರೆ. ನಾಳೆ ಮೈಕಾಲ ಅಂತ ಹೆಸರಿಡಲಿ ಅಂತಲೂ ಕೂಡ ಧ್ವನಿ ಬರ್ಬೋದು, ಕೊಡಿಯಾಲ್ ಅಂತ ಹೆಸರಿಡಿ ಅಂತ ಹೇಳುವವರು ಬರ್ಬೋದು. ಅಲ್ಲ, ಈಗ ಇದರಲ್ಲೆಲ್ಲ ಬೇರೆ ಬೇರೆ ಶಕ್ತಿಗಳು. ಈಗ ಮಂಗಳೂರಿನ ಶಾಸಕರು ಅದಕ್ಕೆ ಬೆಂಬಲ ಅಂತ ಹೇಳಿದ್ದಾರೆ, ವಿಡಿಯೋ ನೋಡಿದೆ. ಬಿ ಜೆ ಪಿ ಬೇರೆ ಬೇರೆ ಪದಾಧಿಕಾರಿಗಳು ಕೂಡ ಅದಕ್ಕೆ ಬೇ ಬೆಂಬಲ ಅಂತ ಹೇಳಿದ್ದಾರೆ. ಸಂಸದರು ಕೂಡ ನಾನು ಇದಕ್ಕೆ ಬೆಂಬಲ ಅಂತ ಹೇಳಿದ್ದಾರೆ. ಯಾಕೆ ಇವರೆಲ್ಲ ದೊಡ್ಡ ಸಂಖ್ಯೆಯಲ್ಲಿ ಇವರೇ ಕಾಣಿಸ್ಕೊಳ್ತಾ ಇದ್ದಾರೆ? ಜೊತೆಯಲ್ಲಿ ಬೇರೆ ಪಕ್ಷದವರು, ಬೇರೆ ಸಮುದಾಯದವರೆಲ್ಲರೂ ಇದ್ದಾರೆ ಅಂತ ಹೇಳ್ಬೋದು. ಆದರೆ ಇದು ಇದರ ಹಿಂದೆ ಒಂದು ಇಡ ಇಡನ್ ಅಜೆಂಡಾ ಇದೆ ಅಂತ. ಯಾಕೆಂದರೆ ಮತೀಯ ರಾಜಕಾರಣದ ಉನ್ಮಾದ ಒಂದು ಒಂದೂವರೆ ಎರಡು ದಶಕ ತಲೆಮಾರಿನ ಕಾಲ ನಡೀತು. ಆ ಹಿಂಸೆಯಲ್ಲಿ ನಾವು ನಲುಗಿ ಹೋದ್ವಿ. ಅದರ ವ್ಯಾಲಿಡಿಟಿ ಮುಗಿಯುವಾಗ ಇನ್ನೊಂದು ಇರಲಿ ಅಂತ ಇರ್ಬೋದು. ಪ್ರತ್ಯೇಕತೆಯ ಭಾಷೆಯ ಭಾಷಾ ಬಹುಸಂಖ್ಯಾತವಾದ ಪ್ರತ್ಯೇಕತವಾದ ಇದು ಕೂಡ ಇರಲಿ ಅಂತ. ನಾಳೆ ಇದು ಇಲ್ಲಿಗೆ ನಿಲ್ಲೋದಿಲ್ಲಲ್ಲ. ನಾಳೆ ಮಂಗಳೂರು ಅಂತ ಇಡುವಾಗ ಎಲ್ಲರೂ ಮಂಗಳೂರು ಅಂತ ಒಪ್ತಾರ? ನಾ ಕುಡ್ಲ ಅಂತ ಹೇಳುವ ಕುಡ್ಲ ಅಂತ ಹೆಸರಿಡಿ ಅಂತ ಹೇಳುವವರು ಇದ್ದಾರೆ, ತುಳುನಾಡು ಅಂತ ಹೆಸರಿಡುವವರು ಅಂತ ಹೇಳುವವರು ಇದ್ದಾರೆ. ನಾಳೆ ಮೈಕಾಲ ಅಂತ ಹೆಸರಿಡಲಿ ಅಂತಲೂ ಕೂಡ ಧ್ವನಿ ಬರ್ಬೋದು, ಕೊಡಿಯಾಲ್ ಅಂತ ಹೆಸರಿಡಿ ಅಂತ ಹೇಳುವವರು ಬರ್ಬೋದು. ಆ ಭಾಷೆ ಇದು ಅರೆಭಾಷೆ ಗೌಡರು ಅವ್ರದ್ದೇ ಒಂದು ಹೆಸರು ಇರ್ಬೋದು, ಪುತ್ತೂರಿನವ್ರು ಇನ್ನೊಂದು ಹೆಸರು ತೋರಿಸ್ಬೋದು, ಸುಳ್ಯದವರು ಇನ್ನೊಂದು ಹೆಸರನ್ನು, ಬೆಳ್ತಂಗಡಿಯವರು ಮತ್ತೊಂದು ಹೆಸರನ್ನು ಹೇಳ್ಬೋದು. ಆವಾಗ ನಾವು ಛಿದ್ರ ಛಿದ್ರವಾಗಿ ಹೋಗುದಿಲ್ವ? ನಮ್ಮ ಒಗ್ಗಟ್ಟು ಉಳಿತದ? ಧರ್ಮದ ಛಿದ್ರೀಕರಣ ಒಂದು, ಇನ್ನೊಂದು ಈ ಪ್ರ ಪ್ರದೇ ಪ್ರಾದೇಶಿಕ ಭಾಷಾ ಚಿತ್ರೀಕರಣ ಒಂದಾದರೆ ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಗೆ ಭವಿಷ್ಯ ಎಲ್ಲಿದೆ? ಇಂಥದ್ರಿಂದಲೇ ಬೇಳೆ ಬೇಯಿಸ್ಕೊಳ್ಳುವ, ಅಧಿಕಾರ ಸ್ಥಾನವನ್ನು ಶಾಶ್ವತವಾಗಿ ಉಳಿಸ್ಕೊಳ್ಳುವಂಥ ಒಂದು ಹಿಡನ್ ಶಕ್ತಿಗಳ ಹಿಡನ್ ಅಜೆಂಡಾ ಕೂಡ ಇದರಲ್ಲಿ ಇರ್ಬೋದಲ್ಲ. ಅದರಿಂದಾಗಿ ಇದು ಇದಕ್ಕಿನ ಅಗತ್ಯ ಅಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರನ್ನು ಬದಲಾಯಿಸೋದ್ರಿಂದ, ದಕ್ಷಿಣ ಕನ್ನಡ ಜಿಲ್ಲೆಗೆ ಮಂಗಳೂರು ಅಂತ ಹೆಸರಿಡೋದ್ರಿಂದ ಏನು ಪ್ರಯೋಜನ ಆಗ್ತದೆ? ಇಲ್ಲಿಯ ಸಮಸ್ಯೆ ಅದುವಾ? ಈಗ ನಮ್ಮ ಇಲ್ಲಿರುವಂತಹ ಏನು ನಾವು ತುಳುನಾಡು ಅಂತ ಸಾಮಾನ್ಯವಾಗಿ ಸಂಬೋಧಿಸುವಂಥ ಒಂದು ದೊಡ್ಡ ವ್ಯಾಪ್ತಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಭಾಗ ಅದರದ್ದು. ಆ ಭಾಗದಲ್ಲಿ ಇವತ್ತು ಬೇರೆ ಬೇರೆ ಭಾಷೆಯ ಜನಗಳು ಬದುಕ್ತಾ ಇದ್ದಾರೆ. ತುಳು ನಾವೆಲ್ಲರೂ ಈಗ ಕರ್ನಾಟಕ ಅಂದಾಗ ನಾವೆಲ್ಲರೂ ಕನ್ನಡಿಗರು ಅಂತ ಹೇಗೆ ಕಲ್ಕೊಳ್ತೀವೋ ಹಾಗೆ ಇಲ್ಲಿ ತುಳುನಾಡು ಅಂತ ಏನೊಂದು ವ್ಯಾಪ್ತಿಯ ಪ್ರದೇಶದಲ್ಲಿ ಬದುಕುವಂಥ ಬೇರೆ ಬೇರೆ ಭಾಷೆಯವರು ಕೂಡ ನಾವು ತ ನಮ್ಮದು ಇದು ತುಳುನಾಡು, ನಾವು ತುಳುವರು ಅನ್ನೋ ರೀತಿಯಲ್ಲಿ ಅವರು ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಅದರಲ್ಲೇನು ಎರಡು ಮಾತಿಲ್ಲ. ಆದರೆ ಇಲ್ಲಿ ಬೇಕಾದಷ್ಟು ಬೇರೆ ಬೇರೆ ಭಾಷೆಗಳಿದೆ. ಐವತ್ತು ಶೇಕಡ ತುಳುನಾಡು ಅಂತ ಕರೆದುಕೊಳ್ಳುವ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯ ವ್ಯಾಪ್ತಿಯಲ್ಲೇ ಐವತ್ತು ಶೇಕಡಕ್ಕಿಂತಲೂ ಹೆಚ್ಚು ಜನ ತುಳು ಅಲ್ಲದ ಮಾತೃಭಾಷಿಕರಿದ್ದಾರೆ. ಅದು ನಮಗೆ ಗೊತ್ತಿರಬೇಕು. ಅದರಿಂದಾಗಿ ತುಳುಗೆ ಮಾನ್ಯತೆ ಸಿಕ್ಕುವಂಥದ್ದು ಸರಿ, ಅದರಲ್ಲಿ ಎರಡು ಪ್ರಯತ್ನ ಇಲ್ಲ. ನಾವು ಕೂಡ ತುಳು ಎಂಟನೇ ಪರಿಚ್ಛೇದಕ್ಕೆ ಸೇರಬೇಕು, ಅದಕ್ಕೆ ಮಾನ್ಯತೆ ಸಿಗಬೇಕು, ಅದು ಉಳಿಬೇಕು, ಬೆಳಿಬೇಕು ಅಂತ ಬಯಸುವವರು. ಅದಕ್ಕಾಗಿಯೇ ನಮ್ಮ ಕಾಸರಗೋಡಿನ C P M M P ಆಗಿದ್ದಂಥ ಕರುಣಾಕರನ್ ಎರಡು ಬಾರಿ ಪಾರ್ಲಿಮೆಂಟಲ್ಲಿ ತುಳುವನ್ನು ಎಂಟನೇ ಪರಿಚ್ಛೇದಕ್ಕೆ ಸೇರಿಸಿ ಅಂತ ಒತ್ತಾಯವನ್ನು ಕೂಡ ಮಾಡಿದ್ದಾರೆ. ನಾವು ಕೂಡ ಬೇರೆ ಬೇರೆ ಸಂದರ್ಭದಲ್ಲಿ ನಿರ್ಣಯವನ್ನು ಕೂಡ ತಗೊಂಡಿದ್ದೀವಿ. ಆದರೆ ಈಗ ತುಳು ಈಗ ಜಿಲ್ಲೆಯ ಹೆಸರು ಬದಲಾಯಿಸಬೇಕು, ಮಂಗಳೂರು ಅಂತ ಹೆಸರಿಡಬೇಕು ಅಂತ ಹೇಳುವವ್ರದ್ದು ಭಾಳ ಪ್ರಧಾನವಾದ ವಾದ ಅಂದರೆ ಏನೆಂದರೆ, ತು ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರನ್ನು ಬದಲಾಯಿಸಿದರೆ ಇಲ್ಲಿಗೆ ತುಳುವಿಗೆ ಒಂದು ಮಾನ್ಯತೆ ಸಿಕ್ಕಂಗೆ ಆಗ್ತದೆ ಅಂತ. ಅದು ಹೇಗೆ ಅಂತ ನಮಗೆ ಅರ್ಥ ಆಗುವುದಿಲ್ಲ.
ಅದು ನಾನು ಯಾರಿಗೂ ಅದು ಕನ್ವಿನ್ಸ್ ಆಗುವಂಥದ್ದು ಕೂಡ ಅಲ್ಲ. ಸುಮ್ಮನೆ ಒಂದು ಭಾವುಕ ನೆಲೆಯಲ್ಲಿ ಹೆಚ್ಚಿನವರು ಮಾತಾಡುವಂಥವ್ರು. ಈಗ ಅದರ ಅಭಿಯಾನದಲ್ಲಿ ಇರುವಂಥವರಿಗೆ ಬೇರೆ ಬೇರೆಯವರು ಇರ್ಬೋದು, ಅವ್ರು ತುಳುವಾಗಿ ತುಳುವಿಗಾಗಿ ಕೆಲಸ ಮಾಡಿರ್ಬೋದು, ತುಳು ಲಿಪಿಯನ್ನು ಜನಪ್ರಿಯಗೊಳಿಸುವಂಥ ಪ್ರಯತ್ನಗಳನ್ನು ಕಲಿಸುವಂಥ ಪ್ರಯತ್ನಗಳನ್ನು ಮಾಡಿರ್ಬೋದು. ತುಳುವಿಗೆ ಮಾನ್ಯತೆ ಸಿಗಬೇಕು ಅನ್ನುವಂಥ ಅವರ ಆಗ್ರಹದಲ್ಲಿ ನಮಗೆ ಎರಡು ಮಾತಿಲ್ಲ. ತುಳುವಿಗೂ ಮಾನ್ಯತೆ ಸಿಗಬೇಕು, ಇಲ್ಲಿಯ ಬ್ಯಾರಿ ಭಾಷೆಗೂ ಮಾನ್ಯತೆ ಸಿಗಬೇಕು, ಮಲಾಮೆ ಭಾಷೆಗೂ ಸಿಗಬೇಕು, ಕೊಂಕಣಿ ಭಾಷೆಗೂ ಸಿಗಬೇಕು, ಅರೆಭಾಷೆ ಗೌಡರು ಮಾತಾಡುವಂಥ ಅರೆಭಾಷೆ ಭಾಷೆಗೂ ಸಿಗಬೇಕು, ಕೊರಗರು ಮಾತಾಡುವಂಥ ಕೊರ್ರ ಭಾಷೆಗೂ ಸಿಗಬೇಕು, ಕ್ಯಾಥೋಲಿಕರ ಕೊಂಕಣಿ ಭಾಷೆಗೂ ಸಿಗಬೇಕು, ಎಲ್ಲ ಭಾಷೆ ಹವ್ಯಕರು ಮಾತಾಡುವ ಹವ್ಯಕ ಕನ್ನಡಕ್ಕೂ ಕೂಡ ಸಿಗಬೇಕು, ಎಲ್ಲ ಭಾಷೆಗಳಿಗೂ ಕೂಡ ಮಾನ್ಯತೆಗಳು ಸಿಗಬೇಕು, ಇಲ್ಲಿಯ ತುಳುನಾಡಿನಲ್ಲಿರುವಂಥ ಭಾಷೆಗಳು ಸಿಗಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಅದಕ್ಕಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರನ್ನು ಬದಲಾಯಿಸೋದ್ರಲ್ಲಿ ಏನಿದೆ ಅರ್ಥ? ನನಗನಿಸುವಂಥದ್ದು ಇದು ಸುಮ್ಮನೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದಿಷ್ಟು ಕಾಲ ನಾವು ಧರ್ಮದ ಆಧಾರದಲ್ಲಿ ಧರ್ಮ ರಕ್ಷಣೆಯ ಭಾವುಕ ಇದರಲ್ಲಿ ಹೋದ್ವಿ. ಈಗ ಹೆಸರು ಬದಲಾವಣೆಯ ಹೆಸರಿನಲ್ಲಿ ನಾವು ಭಾಷೆಯ ಹೆಸರಿನಲ್ಲಿ ಭಾವುಕವಾಗಿ ಇನ್ನೊಂದು ಎರಡು ದಶಕಗಳನ್ನು, ಎರಡು ತಲೆಮಾರನ್ನು ಬಹುಶಃ ಇದರಲ್ಲೇ ಕಳೆದು ಹೋಗ್ತೀವೋ ಎನ್ನುವಂಥ ಒಂದು ಭಾವನೆ ನನಗೆ ಬರ್ತಾ ಇದೆ. ಯಾಕೆಂದರೆ ಈ ಚಳವಳಿಗೆ, ಈ ಒಂದು ಮೂವ್ಮೆಂಟಿಗೆ ಈಗ ತುಂಬ ಜನ ಜನಪ್ರತಿನಿಧಿಗಳು, ರಾಜಕಾರಣಿಗಳು ಕೂಡ ಬೆಂಬಲ ಕೊಡ್ತಾ ಇದ್ದಾರೆ. ಇವರೆಲ್ಲ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯ ರಾಜಕಾರಣದಲ್ಲಿರುವವರು, ಜನಪ್ರತಿನಿಧಿಗಳಾಗಿರುವವರು, ಪಾರ್ಲಿಮೆಂಟನ್ನು, ವಿಧಾನಸಭೆಯನ್ನು ಈ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಪ್ರತಿನಿಧಿಸುವವರು. ಇವರಿಗೆ ಇದನ್ನು ಹಾಳಾಗಲಿ ಇವರಿಗೆ ಗೊತ್ತಿಲ್ವಾ? ಒಂದು ವೇಳೆ ತುಳುಗೆ ಮಾನ್ಯತೆ ಸಿಕ್ಕಿಲ್ಲ ಅಂತ ಆದರೆ ಅದರ ವೈಫಲ್ಯ ಯಾರು? ಇದೇ ಜನಪ್ರತಿನಿಧಿಗಳು, ಇದೇ ಶಾಸಕರು, ಇದೇ ಸಂಸದರುಗಳು, ಇದೇ ರಾಜಕೀಯ ಪಕ್ಷಗಳು, ಇಲ್ಲಿ ಜಿಲ್ಲೆಯ ಜನರನ್ನು ಪ್ರತಿನಿಧಿಸುವಂಥ ರಾಜಕೀಯ ಪಕ್ಷಗಳೇ ಹೊರಬೇಕಲ್ವಾ? ಯಾಕೆ ನಿಮಗೆ ಮಾನ್ಯತೆಯನ್ನು ಕೊಡಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ? ಯಾಕೆ ಅದನ್ನು ಉಳಿಸಿ ಬೆಳೆಸಲಿಕ್ಕೆ ಸಾಧ್ಯ ಆಗಲಿಲ್ಲ? ಅದು ಯಾಕೆ ಕರ್ನಾಟಕದ ರಾಜ್ಯ ಭಾಷೆಗಳಲ್ಲಿ ತುಳು ಕೂಡ ಒಂದೊಂದು ಯಾಕೆ ಆಗಲಿಲ್ಲ? ನಿಮ್ಮದೇ ವೈಫಲ್ಯ. ಈಗ ಇವರು ಯಾರೋ ಅಭಿಯಾನ ಶುರು ಮಾಡಿದ್ರು ಅಂತ ಹೇಳಿದ್ರೆ ನಾವು ಅದಕ್ಕೂ ಬೆಂಬಲ ಅಂತ ಜೈ ಅಂತ ಹೊರಡೋದು. ಏನು ಇದೊಂದು ಜನಪ್ರಿಯ ಆಂದೋಲನ ಆದರೆ ನಾವು ಕೂಡ ಆದರೆ ಆ ಆಂದೋಲನದ ಪ್ರವಾಹದ ಜೊತೆಯಲ್ಲಿ ಈಜಾಡಿಕೊಂಡು ನಾವು ಕೂಡ ದಡ ಸೇರ್ಬೋದು, ಒಂದಿಷ್ಟು ಕ್ರೆಡಿಟ್ ಗಿಟ್ಟಿಸ್ಬೋದು. ನಮ್ಮ ಜನಪ್ರತಿನಿಧಿಗಳಾಗಿ, ರಾಜಕೀಯ ಪಕ್ಷಗಳ ಮುಖಂಡರುಗಳಾಗಿ, ರಾಜಕೀಯ ಪಕ್ಷವಾಗಿ ನಮ್ಮ ವೈಫಲ್ಯಗಳನ್ನು ಏನಿದೆ ಅದನ್ನು ಮರೆಮಾಚಬಹುದು ಅನ್ನುವಂಥ ಒಂದು ವ್ಯರ್ಥ ಒಂದು ಪ್ರಯತ್ನ ಇದೆ ಅಂತ ನನಗೆ ಹಿಡನ್ ಅಜೆಂಡಾ ಇದೆ ಅಂತಲೂ ಕೂಡ ನನಗೆ ಅನಿಸ್ತದೆ. ಅದರಿಂದಾಗಿ ನಾವು ಈ ಹೆಸರು ಬದಲಾವಣೆಯನ್ನು ಈಗ ಪ್ರಸ್ತುತ ಅಲ್ಲ ಅಂತ ಹೇಳ್ತೀವಿ. ಹೆಸರು ಬದಲಾವಣೆ ಆಗಬೇಕು ಆಗಬಾರ್ದು ಅನ್ನುವಂಥದ್ದು ಬೇರೆ, ಅದು ಪ್ರಸ್ತುತನೇ ಅಲ್ಲ, ಅದರ ಅಗತ್ಯನೇ ಇಲ್ಲ ಅಂತ ಹೇಳ್ತೀವಿ. ನಮ್ಮದು ಈ ಹಿಂದೆ ಬ್ರಿಟಿಷರು ಟಿಪ್ಪು ಸುಲ್ತಾನನ್ನು ಸೋಲಿಸೋದಕ್ಕಿಂತ ಮೊದಲು ಕಾರವಾರದಿಂದ ಹಿಡ್ಕೊಂಡು ಸುಳ್ಯ, ಈ ಕಡೆ ಕಾಸರಗೋಡಿನ ಕೊನೆ ಚಂದ್ರಗಿರಿ ತೀರದವರೆಗೆ ನಮ್ಮ ಜಿಲ್ಲೆ ಇತ್ತು, ಕೆನರಾ ಡಿಸ್ಟಿಕ್ ಇತ್ತು. ಆಮೇಲೆ ಅದು ಬ್ರಿಟಿಷರು ಮುಂಬೈ ಮತ್ತು ಮದ್ರಾಸ್ ಪ್ರಾಂತ್ಯಕ್ಕೆ ಆಗಿ ವಿಭಜನೆ ಮಾಡಿದಾಗ ಉತ್ತರ ಕನ್ನಡ ಜಿಲ್ಲೆ ಅಂತ ಮುಂಬೈ ಪ್ರಾಂತ್ಯಕ್ಕೆ ಸೇರಿದ ಭಾಗಕ್ಕೆ ಹೆಸರಿಟ್ರು. ಆಮೇಲೆ ಭಾಷಾವಾರು ಪ್ರಾಂತ್ಯ ಆಗುವಾಗ ಕಾಸರಗೋಡು ಕೇರಳಕ್ಕೆ ಸೇರಿತು. ಹಾಗೆ ಕೇರಳಕ್ಕೆ ಸೇರಿದಂಥ ಈ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಭಾಗವನ್ನು ಕಾಸರಗೋಡು ಅಂತ ಹೆಸರಿಟ್ರು. ತೊಂಬತ್ತ ಏಳರಲ್ಲಿ ಇದ್ದಂಥ ಈ ಕೊನೆಯದಾಗಿ ವಿಭಜನೆ ಹೊಂದಿದಾಗ ಆ ಉಡುಪಿ ಭಾಗ ಏನಿದೆ, ಉಡುಪಿ, ಕಾಪು, ಕಾರ್ಕಳ, ಬ್ರಹ್ಮಾವರ, ಬೈಂದೂರು, ಕುಂದಾಪುರ ಭಾಗವನ್ನು ಉಡುಪಿ ಜಿಲ್ಲೆ ಅಂತ ಕರೆದ್ರು. ಆ ರೀತಿ ಮತ್ತೆ ಈ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಆಡಳಿತಾತ್ಮಕ ಕಾರಣಕ್ಕಾಗಿ ಎರಡು ಮಾಡುವುದಾದರೆ ಆ ಸಂದರ್ಭದಲ್ಲಿ ಹೆಸರುಗಳ ಬಗ್ಗೆ ಚರ್ಚೆ ಮಾಡ್ಬೋದು. ಈಗ ಅದರ ಅಗತ್ಯ ಇಲ್ಲ ಅಂತ ಅನಿಸ್ತದೆ. ಮತ್ತು ಅದನ್ನು ಮೂವ್ಮೆಂಟ್ ಮಾಡುವಂಥದ್ದು ಎಲ್ಲರೂ ತಲೆ ಕೆಡಿಸ್ಕೊಳ್ಳುವಂಥ, ರಾಜಕೀಯ ಪಕ್ಷಗಳು ಜನಪ್ರತಿನಿಧಿಗಳು ತಲೆ ಕೆಡಿಸ್ಕೊಳ್ಳುವಂಥ ವಿಚಾರ ಕೂಡ ಅಲ್ಲ. ಇಲ್ಲಿ ಬೇಕಾದಷ್ಟು ಬೇರೆ ವಿಚಾರಗಳಿದೆ. ನಾನು ಆ ಸಮಸ್ಯೆಗಳ ಬಗ್ಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ಇಲ್ಲಿ ಶಿಕ್ಷಣದ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಉದ್ಯೋಗದ ಸಮಸ್ಯೆ, ಉದ್ಯೋಗ ನಿರಾಕರಣೆ ಆಗುವಾಗ ಇಲ್ಲಿಯ ಪಬ್ಲಿಕ್ ಸೆಕ್ಟರ್ ಕಂಪನಿಗಳಲ್ಲಿ, ಬ್ಯಾಂಕ್ಗಳಲ್ಲಿ ಸ್ಥಳೀಯರಿಗೆ ಉದ್ಯೋಗ ನಿರಾಕರಣೆ ಆದಾಗ, ಉದ್ಯೋಗ ಬ್ಯಾಂಕ್ಗಳು ವಿಲೀನದ ಹೆಸರಿನಲ್ಲಿ ನಮ್ಮ ನಮ್ಮ ನೆಲದ ಬ್ಯಾಂಕ್ಗಳು ನಮ್ಮನ್ನು ಕೈಬಿಟ್ಟು ಹೋದಾಗ ಈ ಇವರೆಲ್ಲ ಎಲ್ಲಿದ್ರು? ಎಲ್ಲಿ ಮಾತಾಡಿದರು? ಎಲ್ಲಿ ದೊಡ್ಡ ಧ್ವನಿ ಎತ್ತಿದ್ರು? ಎಲ್ಲಿ ಬೀದಿಗೆ ಬಂದಿದ್ರು? ಇಲ್ಲ. ಅದೇ ರೀತಿಯಲ್ಲಿ ಬೇರೆ ಬೇರೆ ವಿಚಾರಗಳಿದೆ. ಇಲ್ಲಿಯ ನಮ್ಮ ಜೀವನದಿಗಳು, ಮರಳು ದಂಧೆಕೋರರಿಂದ ನಮ್ಮ ನೇತ್ರಾವತಿ, ಫಲ್ಗುಣಿ, ನಂದಿನಿ ಇವೆಲ್ಲವೂ ಕೂಡ, ಶಾಂಭವಿ ಎಲ್ಲವೂ ಕೂಡ ಹಾಳಾಯಿತು. ಆವಾಗ ಯಾರು ಕೂಡ ಮಾತಾಡಲಿಲ್ಲ. ನಮ್ಮ ನೆಲ ಜಲವನ್ನು ಉಳಿಸೋದಲ್ವ ಭಾಷೆ ಉಳಿಯೋದು, ಈ ಭಾಷಿಕರು ಉಳಿಯೋದು ಅಂದರೆ ನಮ್ಮ ನೆಲ ಜಲಗಳು ಉಳಿಯೋದು. ಇಷ್ಟೆಲ್ಲ ಕೈಗಾರಿಕೆಗಳು M R P L, S C Z, Baba ರಾಮದೇವ್ನ company, ಇನ್ನೊಂದು ಮತ್ತೊಂದು ಅಂತ ಎಲ್ಲ ನಮ್ಮ ನದಿಗಳಿಗೆ, ಜೀವನದಿಗಳಿಗೆ, ಅದು ಫಲ್ಗುಣಿಗೆ ಅಷ್ಟು ವಿಷವನ್ನು ಬಿಟ್ಟು ಅದನ್ನು ಅರ್ಧ ಕೊಂದು ಹಾಕಿದ್ರಲ್ಲ. ಯಾವಾದ್ರ ಯಾರಾದರೂ ಮಾತಾಡಿದ್ರ? ಅದನ್ನು ಉಳಿಸುವಂಥ ಪ್ರಯತ್ನಗಳನ್ನು ಮಾಡದೆ ಇಲ್ಲಿಯ ಸಂಸ್ಕೃತಿ, ಬಹುಸಂಸ್ಕೃತಿ, ಇಲ್ಲಿ ಎಷ್ಟು ಸಮುದಾಯಗಳಿದೆ, ಎಷ್ಟು ಭಾಷೆಗಳಿದೆ, ಎಷ್ಟು ಸಣ್ಣ ಪುಟ್ಟ ಜಾತಿಗಳು ಇಲ್ಲಿ ನಮ್ಮ ನಡುವೆ ಇದ್ದಾರೆ, ಅವರ ಎಷ್ಟು ಭಾಷೆಗಳಿದೆ, ಅವರ ಸಂಸ್ಕೃತಿ ಇದೆ, ಎಷ್ಟು ಜನರಿಗೆ ಇನ್ನೂ ಕೂಡ ಸಮಾಜದಲ್ಲಿ ಸಣ್ಣ ಮಾನ್ಯತೆಗಳು ಕೊಟ್ಟಿ ಸಿಕ್ಕಿಲ್ಲ, ರಾಜಕೀಯವಾಗಿ ಪ್ರಾತಿನಿಧ್ಯ ಸಿಕ್ಕಿಲ್ಲ. ಅವರೆಲ್ಲರಿಗೂ ಈ ಹೆಸರು ಬದಲಾವಣೆಯಿಂದ ಏನು ಪ್ರಯೋಜನ? ಈ ಪ್ರಶ್ನೆ. ಮತ್ತೆ ಇನ್ನೂ ನಾನು ಹಿಂದಕ್ಕೆ ಹೋಗಬೇಕು ಅಂತಾದರೆ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೆಸರು ಬಂದು ಶತಮಾನ ಆಯ್ತಲ್ವ, ಶತಮಾನ ದಾಟ್ತು, ಇದೇನು ಹೊಸ ಹೆಸರಲ್ಲ. ಅಸ್ಮಿತೆಯ ಪ್ರಶ್ನೆ ಇಲ್ಲ ಅಂತ ಅನ್ನುವಂಥ ಪ್ರಶ್ನೆ ಬರೋದಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ನಾವು ನಮ್ಮ ಅಸ್ಮಿತೆಯನ್ನು ಕಂಡ್ಕೊಂಡಿದ್ದೀವಿ. ಮಂಗಳೂರು ಅನ್ನುವಂಥ ದಕ್ಷಿಣ ಕನ್ನಡ ಜಿಲ್ಲೆ ಅನ್ನುವಂಥದ್ದು ನಮ್ಮ ಅಸ್ಮಿತೆ, ಮಂಗಳೂರು ಅನ್ನುವಂಥದ್ದು ನಮ್ಮ ಅಸ್ಮಿತೆ, ಕುಡ್ಲ ಅನ್ನುವಂಥದ್ದು ನಮ್ಮ ಅಸ್ಮಿತೆ, ಮೈಕಾಲ ಅನ್ನುವಂಥದ್ದು ಕೂಡ ನಮ್ಮ ಅಸ್ಮಿತೆ. I proud Tulu Tulu ಅನ್ನುವಾಗಲೇ I proud Beary ಅಂತಲೂ ಕೂಡ ಹೇಳುವಂಥದ್ದು, I I proud Konkani ಅಂತಲೂ ಕೂಡ ಹೇಳುವಂಥದ್ದು. ಅವರವರ ಭಾಷೆ ವೈವಿಧ್ಯಗಳಿದೆ, ಅವರೆಲ್ಲರ ಪ್ರಶ್ನೆಗೂ ಅಸ್ಮಿತೆ ಪ್ರ ಅದೆಲ್ಲವಕ್ಕೂ ಕೂಡ ಅಸ್ಮಿತೆ ಇದೆ. ದಕ್ಷಿಣ ಕನ್ನಡ ಜಿಲ್ಲೆ ಅನ್ನೋ ರೀತಿಯಲ್ಲಿ ಮಂಗಳೂರಿಗೂ ಇದೆ, ತುಳುನಾಡಿಗೂ ಇದೆ, ಕುಡ್ಲಕ್ಕೂ ಇದೆ, ಮೈಕಾಲಕ್ಕೂ ಇದೆ, ಎಲ್ಲಕ್ಕೂ ಇದೆ ಅಸ್ಮಿತೆ. ಇಲ್ಲಿ ಈ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಂತೆಂಥ ಮೇರು ಸಾಹಿತಿಗಳು ಆಗಿ ಹೋಗಿದ್ದಾರೆ. ನಮ್ಮ ಇವರು ಕೋಟಾ ಶಿವರಾಮ್ ಕಾರಂತರು, ನಿರಂಜನರು, ಮಂಜೇಶ್ವರ ಗೋವಿಂದ ಪೈಗಳು, ಕಯ್ಯಾರ ಕಿಞ್ಞಣ್ಣ ರೈಗಳು, ಪಂಜೆ ಮಂಗೇಶ್ವರಾಯರು, ಎಂತೆಂಥ ಮೇರು ಸಾಹಿತಿಗಳು ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಆಗಿ ಹೋಗಿದ್ದಾರೆ. ಅವರಿಗೆ ಯಾವತ್ತೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆ ಅನ್ನುವಂಥ ಹೆಸರು ಸಮಸ್ಯೆ ಅಂತ ಅನಿಸೇ ಇಲ್ವಲ್ಲ ಅಷ್ಟಷ್ಟು ದೊಡ್ಡವರಿಗೆ. ಕರಾವಳಿಯ ನಮ್ಮ ದಕ್ಷಿಣ ಕನ್ನಡದ ಅವಿಭಜಿತ ದಕ್ಷಿಣ ಕನ್ನಡದ ಕರಾವಳಿ ಕರ್ನಾಟಕದ ನೆಲ ಜಲದ ಬಗ್ಗೆ ನಿಜಕ್ಕೂ ದೊಡ್ಡ ಕೆಲಸ ಮಾಡಿರುವಂಥವರು ಅವರ ಅವರ ಬರಹಗಳು, ಅವರ ಕಾದಂಬರಿಗಳು, ಅವರ ಕತೆಗಳು. ಅದರಲ್ಲಿ ಯಾವತ್ತೂ ಕೂಡ ಅವರಿಗೆ ಇದು ಹೆಸರು ಸಮಸ್ಯೆ ಅಂತ ಅನಿಸ್ಲಿಲ್ಲ. ಈಗ ಯಾಕೆ ಅದು ಅನಿಸ್ತಾ ಇದೆ? ಅದೇ ರೀತಿಯಲ್ಲಿ ನಮ್ಮ ಮೇಧಾವಿ ರಾಜಕಾರಣಿಗಳಿದ್ರು ಅಲ್ವಾ, ಜನಪ್ರತಿನಿಧಿಗಳು, ರಾಜಕಾರಣಿಗಳಾದವರು ಉಳ್ಳಾಲ ಶ್ರೀನಿವಾಸ ಮಲ್ಯರು, ಬಿ ವಿ ಕಕ್ಕಿಲ್ಲಾಯರು, ಕೃಷ್ಣ ಕೃಷ್ಣ ಶೆಟ್ರು, ಸುಬ್ಬಯ್ಯ ಶೆಟ್ರು, ಎಂತೆಂಥ ಇವರು ಕಾರ್ನಾಡು ಸದಾಶಿವರಾಯರು, ಎಂತೆಂಥ ರಾಜಕಾರಣಿಗಳು ನಮ್ಮಲ್ಲಿದ್ದರು. ಅವರು ಇದ್ದಾಗಲೇ ಇತ್ತಲ್ಲ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೆಸರು. ಅವ್ರಿಗೆ ಯಾವತ್ತಿದು ಅಂತ ಮೇಧಾವಿ ರಾಜಕಾರಣಿಗಳಿಗೆ, ಮುತ್ಸದ್ದಿಗಳಿಗೆ, ಬಿ ಎ ಮೊಯ್ದೀನ್ರು, ಅವ್ರಿಗೆ ಯಾವತ್ತೂ ಕೂಡ ಇದೆಲ್ಲ ಯಾವತ್ತೂ ಕೂಡ ಒಂದು ಹೆಸರು ದಕ್ಷಿಣ ಕನ್ನಡ ಜಿಲ್ಲೆ ಅನ್ನುವಂಥ ಹೆಸರೇ ಸಮಸ್ಯೆ, ಅದನ್ನು ಬದಲಾಯಿಸಬೇಕು, ಇನ್ನೊಂದು ಹೆಸರು ಇಡಬೇಕು, ಅದರಿಂದ ನಮ್ಮ ನಮ್ಮ ನೆಲ ಜಲ ಭಾಷೆಗಳಿಗೆ ಒಂದು ಮಾನ್ಯತೆ ಸಿಗ್ತದೆ ಅಂತ ಅವ್ರಿಗೆ ಯಾವತ್ತೂ ಕೂಡ ಅನಿಸಿರಲಿಲ್ಲ. ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರು ಅದಕ್ಕೆ ತೊಡಕು ಅಂತ ಯಾವತ್ತೂ ಅನಿಸಿರಲಿಲ್ಲ. ಮತ್ತು ನಮ್ಮ ಜನಪದ ತಜ್ಞರು ಎಷ್ಟು ಜನ ಇದ್ದಾರೆ, ಸಂಶೋಧಕರು ಎಷ್ಟಿದ್ದಾರೆ ನಮ್ಮ ದಕ್ಷಿಣ ಜಿಲ್ಲೆಯ ನೆಲದಲ್ಲಿ, ಹಾಂ ಅಲ್ವಾ? ಪ್ರೊಫೆಸರ್ ವಿವೇಕ್ ರೈ, ಜನಪದ ತಜ್ಞರಾದಂಥ ಇನ್ನೊಬ್ಬರು ಡಾಕ್ಟರ್ ಚಿನ್ನಪ್ಪ ಗೌಡ, ಡಾಕ್ಟರ್ ಗಣನಾಥ್ ಎಕ್ಕಾರು, ಡಾಕ್ಟರ್ ಶಿವರಾಮ್ ಶೆಟ್ರು, ಎಷ್ಟು ಜನ ಇದ್ದಾರೆ. ಅಮೃತ್ ಸೋಮೇಶ್ವರರು, ಎಂಥ ದೊಡ್ಡ ದೊಡ್ಡ ಸಂಶೋಧಕರು, ಜನಪದ ತಜ್ಞರು, ಇದೇ ತುಳು ನೆಲದ ಬಗ್ಗೆ, ತುಳು ಇತಿಹಾಸದ ಬಗ್ಗೆ ಬರೆದವರು ಪ್ರೊಫೆಸರ್ ಬಿಲ್ ಬಿಳಿಮಲೆಯವರು. ಇವರಿಗೆಲ್ಲಿಗೆ ಯಾವತ್ತೂ ಕೂಡ ಇದು ದಕ್ಷಿಣ ಕನ್ನಡ ಜಿಲ್ಲೆ ಅನ್ನುವಂಥ ಹೆಸರಿನಿಂದ ಸಮಸ್ಯೆ ಆಗಿದೆ ಅಂತ ಅವರು ಯಾವತ್ತಾದರೂ ಮಾತಾಡಿದ್ದಾರೆ? ಹೆಸರು ಬದಲಾವಣೆಯಿಂದ ಈ ಸಮಸ್ಯೆಗಳು, ಭಾಷೆಯ ಅಸ್ಮಿತೆಯ, ಭಾಷೆಯ ಮಾನ್ಯತೆಯ ಸಮಸ್ಯೆಗಳು ಬರೆಯ ಬಗೆಹರಿತದೆ ಅಂತ ಹೇಳಿದ್ದಾರೆ? ಇಲ್ವಲ್ಲ. ಆವಾಗ ಈಗ ಯಾಕೆ ಈ ಪ್ರಶ್ನೆಗಳು ಬಂದಿದೆ? ಯಾಕೆ ಈ ನಮ್ಮ ಜನಪ್ರತಿನಿಧಿಗಳು ಮತ್ತು ಮುಂಚೂಣಿಯಲ್ಲಿರುವಂಥ ರಾಜಕಾರಣಿಗಳು ಎದ್ದು ಬಿದ್ದು ಅದಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ? ಅವರ ವೈಫಲ್ಯಗಳನ್ನ ಮರೆಮಾಚಿಕೊಳ್ಬೇಕು. ಇಲ್ಲಿಯ ಸಮಸ್ಯೆ ಏನು? ಕೋಮುವಾದ ಒಂದು ಸಮಸ್ಯೆ, ಅದರ ಆಚೆಗೆ ಎಷ್ಟು ಸಮಸ್ಯೆಗಳೇ ಇದೆ? ಭಾಷಾ ಬಿಕ್ಕಟ್ಟುಗಳಿದೆ, ಬದುಕಿನ ಪ್ರಶ್ನೆಗಳಿದೆ. ಕೊರಗ ಸಮುದಾಯ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇವತ್ತು ತನ್ನ ಜನಸಂಖ್ಯೆ ಕ್ಷೀಣ ಆಗ್ತಾ ಆಗ್ತಾ ತನ್ನ ಪೂರ್ತಿ ಅಸ್ತಿತ್ವವನ್ನು ನಾಶ ಆಗುವಂಥ ಒಂದು ಟ್ರೈಬ್ ಅಂತ ಕರೆಸ್ಕೊಳ್ತಾ ಇದೆ. ಬೆಟ್ಟದ ಮೇಲೆ ಬದುಕುವಂಥ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಟ್ಟದ ಮೇಲೆ ಬದುಕುವಂಥ ಮಲೆಕುಡಿಯ ಸಮುದಾಯ, ಅವರ ಸಮಸ್ಯೆಗಳು ಏನೇನಿದೆ? ಏ ಕುಡುಬಿ ಸಮುದಾಯ, ಅವರದೇ ಒಂದು ಭಾಷೆ ಇದೆಯಲ್ಲ, ನಮ್ಮದೇ ಈ ದಕ್ಷಿಣ ಜಿಲ್ಲೆಯ ಮೂಲ ನಿವಾಸಿಗಳಲ್ಲಿ ಅವರು ಒಂದಲ್ಲ, ಆದಿಮ ನಿವಾಸಿಗಳಿಂದ ಅವರದೇ ಸಮಸ್ಯೆಗಳೆಷ್ಟಿದೆ, ಬಿಕ್ಕಟ್ಟುಗಳೆಷ್ಟಿದೆ? ಇಲ್ಲಿಯ ಮುಗೇರರು, ಮುಂಡಾಲರು, ಇಂಥ ಬೇರೆ ಬೇರೆ ಸಮುದಾಯಗಳು, ಗೊಡ್ಡರು, ಸಣ್ಣ ಪುಟ್ಟ ಜಾತಿಗಳು, ಸಣ್ಣ ಪುಟ್ಟ ಭಾಷೆಗಳು, ಧಾರ್ಮಿಕ ಅಲ್ಪಸಂಖ್ಯಾತ ಗುಂಪುಗಳು, ಎಷ್ಟೆಷ್ಟು ಸಮಸ್ಯೆಗಳಿದೆ. ಅದಕ್ಕೆಲ್ಲ ನೀವೀಗ ಹೆಸರು ಬದಲಾವಣೆಯ ಮೂಲಕ ಒಂದು ಪರಿಹಾರವನ್ನು ಸೂಚಿಸ್ತೀರಾ? ಇದು ಪ್ರತ್ಯೇಕತಾವಾದದ ಬೀಜವನ್ನು ಇದು ಹಾಕ್ಲಿ ಹಾಕ್ತದೆ. ಇವತ್ತು ಪ್ರತ್ಯೇಕ ಜಿಲ್ಲೆ ಅಂತ ಹೇಳ್ತಾರೆ, ನಾಳೆ ಪ್ರತ್ಯೇಕ ರಾಜ್ಯ ಅಂತ ಮಾತಾಡ್ತಾರೆ, ಇನ್ನು ಮತ್ತೊಂದು ಮಾತಾಡ್ತಾರೆ. ಪ್ರತ್ಯೇಕ ರಾಜ್ಯ ಆಗುವಂಥ ಸಾಮ ಒಂದು ಶಕ್ತಿ ಇದಕ್ಕೆ ಎಷ್ಟು ಜಿಲ್ಲೆಗಳು ನಮ್ಮ ಈ ಇದು ಪ್ರತ್ಯೇಕ ರಾಜ್ಯ ಆದರೆ ನಮ್ಮ ಜೊತೆ ಸೇರ್ಲಿಕ್ಕೆ ಹೋಗ್ತಾರೆ? ನಮ್ಮ ಜಿಲ್ಲೆ ಇವತ್ತು ಇಷ್ಟು ಸಮೃದ್ಧ ಜಿಲ್ಲೆ ಅಂತ ಕಾಣ್ತಾ ಇದೆಯಲ್ಲ, ಇಷ್ಟು ಸಮೃದ್ಧಿ ಮಾಡಿರೋದು ನಮ್ಮ ಈ ಭೂಮಿಯಲ್ಲಿರುವಂಥ ಅಪಾರವಾದಂಥ ನಮ್ಮ ಸಮುದ್ರ, ನಮ್ಮ ಬೆಟ್ಟ, ನಮ್ಮ ಈ ಕೃಷಿ, ಇಂಥ ಒಂದು ಬಂಗಾರದಂಥ ಭೂಮಿ ಮೂಲಕ ಬೆಳೆದಿರುವಂಥದ್ದು ಇವತ್ತು ಕಾಣ್ತಾ ಇರೋದು. ನಮ್ಮ ಈ ನೆಲದ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಉಡುಪಿಯ ಅಥವಾ ನಾವು ತುಳುನಾಡು ಕಡೆ ಅಂತ ಕರೆಯುವಂಥ ಈ ಪ್ರದೇಶ ಯುವಜನರು ಮರಳುಗಾಡಿನ ದೇಶಗಳಿಗೆ, ಅರಬ್ ದೇಶಗಳಿಗೆ ಹೋಗಿ, ಮುಂಬೈಗಳಿಗೆ ಆ ಕಾಲದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲೇ ಓಡಿ ಹೋಗಿ ಬೆಂಗಳೂರಿಗೆ ಹೋಗಿ ಕಟ್ಟಿರುವಂಥ ಆರ್ಥಿಕತೆ ದಕ್ಷಿಣ ಕನ್ನಡ ಜಿಲ್ಲೆದ್ದು. ನಾವು ಪ್ರತ್ಯೇಕತೆ ಮಾತಾಡ್ತೀವಿ, ದಕ್ಷಿಣ ಕನ್ನಡ ಅನ್ನುವಂಥ ಹೆಸರ ಬೇಡ ಅಂತ ಮಾತಾಡ್ತೀವಿ. ಅವರ ಅವರೆಲ್ಲರೂ ಕೂಡ ಕಟ್ಟಿದ್ದು ಹೊರಗಡೆ ಹೋಗಿ ದುಡಿದು ನಮ್ಮಲ್ಲಿ ದುಡಿಯುವಂಥ ಅವಕಾಶವನ್ನೇ ಸೃಷ್ಟಿ ಮಾಡಿದಂಥ ರಾಜಕಾರಣಿಗಳನ್ನ ಪ್ರಶ್ನಿಸಿ, ಅದಕ್ಕೆ ಬೇಕಾದಂಥ ಕಾರ್ಯಕ್ರಮಗಳನ್ನ ರೂಪಿಸಿ. ಯಾಕೆ ಇಲ್ಲಿ ನಮ್ಮ ಪರಿಸರ ಹಾಳಾಗ್ತಾ ಇದೆ, ಯಾಕೆ ನಮ್ಮಲ್ಲಿ ಮಧ್ಯೆ ಕಿತ್ತಾಟಗಳಿದೆ, ಈ ಕಿತ್ತಾಟ, ಈ ಧಾರ್ಮಿಕ ಉನ್ಮಾದದ ಹಿಂದೆ ನಮ್ಮ ಈ ಎಲ್ಲ ಸಮಸ್ಯೆಗಳನ್ನ ಮರೆಮಾಚುವಂಥ ಪ್ರಯತ್ನಗಳಿದೆಯಲ್ಲ, ಮತ್ತೆ ಇನ್ನಂತ ಇನ್ನೊಂದು ಮರೆಮಾಚುವಂಥ ಪ್ರಯತ್ನವನ್ನು ಈ ಭಾಷಾ ಇದರಿಂದ ಅಥವಾ ಹೆಸರು ಬದಲಾವಣೆ ಮೂಲಕ ತರುವಂಥ ಪ್ರಯತ್ನವ. ಇಲ್ಲಿ ಮುಂಚೂಣಿಯಲ್ಲಿರುವವರಿಗೆ ಅದೆಲ್ಲ ಕಾಳಜಿ ಇರ್ಬೋದು, ಅವರಿಗೆ ನಿಜಕ್ಕೂ ಕಾಳಜಿ ಇರ್ಬೋದು. ಆದರೆ ಇಲ್ಲಿ ಬೇರೆ ಬೇರೆ ಹಿಡನ್ ಅಜೆಂಡಾ ಇರುವಂಥ ಶಕ್ತಿಗಳು ಕೂಡ ನಮ್ಮ ಕರಾವಳಿಯಲ್ಲಿ ಕ್ರಿಯಾಶೀಲವಾಗಿದೆ. ಅದರಿಂದಾಗಿ ನಾವು ಈ ಪ್ರಶ್ನೆಗಳನ್ನು ಇವತ್ತು ಮಾತಾಡುವಾಗ ಇಲ್ಲಿಯ ಬೇರೆ ಬೇರೆ ದುಡಿದು ತಿನ್ನುವಂಥ ಸಮುದಾಯಗಳಿದೆ, ರೈತಾಪಿಗಳಿದ್ದಾರೆ, ಬೀಡಿ ಕಾರ್ಮಿಕರಿದ್ದಾರೆ, ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಬದುಕುವವರಿದ್ದಾರೆ. ಇಲ್ಲಿ ಉದ್ಯೋಗ ಸಿಗದೆ ವಲಸೆ ಹೋಗಿ ಸಾವಿರಾರು ಕಿಲೋಮೀಟರ್ ದೂರಕ್ಕೆ ಹೋಗಿ ಕುಟುಂಬ ಸಂಸಾರಗಳನ್ನು ಬಿಟ್ಟು ಹೋಗಿ ದುಡಿದು ಇಲ್ಲಿಗೆ ಸಂಪತ್ತನ್ನು ಕಳಿಸುವಂಥ ಜನ ಇದ್ದಾರೆ. ಇವರೆಲ್ಲರ ಬಿಕ್ಕಟ್ಟುಗಳ ಬಗ್ಗೆ ಮಾತಾಡೋಣ, ಅವುಗಳಿಗೆ ಪರಿಹಾರ ಹುಡುಕುವಂಥ ಪ್ರಯತ್ನ ಮಾಡೋಣ. ಅಂಥ ಒಂದು ರಾಜಕಾರಣವನ್ನು ಸೃಷ್ಟಿ ಮಾಡುವಂಥ, ಆ ಆಲೋಚನೆ ಇಟ್ಕೊಂಡು ಕೆಲಸ ಮಾಡುವಂಥ ರಾಜಕಾರಣಿಗಳನ್ನು, ನಾಯಕರನ್ನು, ಜನಪ್ರತಿನಿಧಿಗಳನ್ನ ಸೃಷ್ಟಿ ಮಾಡುವಂಥ ಪ್ರಯತ್ನವನ್ನು ಮಾಡೋಣ. ಅದೆಲ್ಲ ಒಂದು ಹಂತಕ್ಕೆ ಬಂದಾಗ ಆವಾಗ ನಾವು ಹೆಸರು ಬದಲಾವಣೆ, ಪ್ರತ್ಯೇಕ ರಾಜ್ಯ ಇಂಥ ವಿಚಾರಗಳ ಬಗ್ಗೆ ಮಾತಾಡ್ಬೋದು ಅಂತ ನನಗೆ ಅನಿಸ್ತದೆ. ಅದರಿಂದಾಗಿ ಇದು ಅಪ್ರಸ್ತುತ ವಿಚಾರ. ಇದಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಇಂಥ ಅಪ್ರಸ್ತುತ ವಿಚಾರಗಳ ಹಿಂದೆ ಹೋಗಬಾರ್ದು. ನಿಜವಾದ ಬದುಕಿನ ಪ್ರಶ್ನೆಗಳಿಗೆ ನಾವು ಧ್ವನಿ ಎತ್ತುವಂಥ ಕಾಲ ಇದು, ಅದರ ಬಗ್ಗೆ ಮಾತಾಡಬೇಕು ಅಂತ ನಾನು ವಿನಂತಿಸ್ತೇನೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.